ಅಥಣಿ ಪಟ್ಟಣದ ಮುಖ್ಯಾಧಿಕಾರಿ ಗುಡಿಮನಿ ಈತ ಒಬ್ಬ ಬಕಾಸುರ. ಈತ ಮಾಡಿದ ಕರ್ಮಕಾಂಡ ಏನ್ ಗೊತ್ತಾ? ಬನ್ನಿ ತೋರಿಸ್ತೀವಿ ವೀಕ್ಷಕರೇ. ಅಥಣಿ ಪಟ್ಟಣದಲ್ಲಿರುವ ವಿಜಯಪುರ ರಸ್ತೆಯ ಹೃದಯ ಮಧ್ಯಭಾಗದಲ್ಲಿರುವ ಭಾಗೀರಥಿ ಹಳ್ಳ ಇದ್ದು, ಇದು ಬಹುಕಾಲಗಳಿಂದ ಇತಿಹಾಸದ ಪುಟದಲ್ಲಿದೆ. ಇದರ ಮೇಲೆ ವಾಣಿಜ್ಯ ಮಳಿಗೆ ಇದ್ದು, ಇದನ್ನ ನಾವು ನೋಡಿಕೊಂಡು ಕಟ್ಟಿಕೊಂಡ ಮಾಲೀಕನ ಮೇಲೆ ಕಾನೂನು ಕ್ರಮವನ್ನು ತೆಗೆದುಕೊಳ್ಬೇಕು ಅಂತ ಮತ್ತು ಆ ಜಾಗದಲ್ಲಿರುವ ಕಾಂಪ್ಲೆಕ್ಸ್ಗಳನ್ನು ತೆಗೆದುಹಾಕಬೇಕು ಅಂತ ನಮ್ಮ ಪತ್ರಿಕೆ ವತಿಯಿಂದ ತಹಶೀಲ್ದಾರ್ ಸಾಹೇಬರಿಗೆ ನಮ್ಮ ಪತ್ರದ ಮೂಲಕ ಈ ವಿಷಯವನ್ನು ಉಲ್ಲೇಖ ಮಾಡಿಕೊಂಡು ಪತ್ರವನ್ನು ನೀಡಿದ್ದೇವೆ. ನಾವು ಕೊಟ್ಟ ಅರ್ಜಿ ಸಂಖ್ಯೆ ದಿನಾಂಕ ಹದಿನೇಳು ಎರಡು ಎರಡು ಸಾವಿರದ ಇಪ್ಪತ್ತೆರಡರಂದು ಈ ಅರ್ಜಿ ಸ್ವೀಕರಿಸಿಕೊಂಡ ಮಾನ್ಯ ತಹಶೀಲ್ದಾರ್ ಸಾಹೇಬರು ದಿನಾಂಕ ಎಂಟು ಮೂರು ಎರಡು ಸಾವಿರದ ಇಪ್ಪತ್ತೆರಡು ಈ ಜಾಗದಲ್ಲಿರುವ ಅಂಗಡಿಯನ್ನು ಡೆಮಾಲಿಷ್ ಮಾಡಲು ತಹಶೀಲ್ದಾರ್ ಆದೇಶ ಮಾಡಿದರೂ ಕೂಡ ಮುಖ್ಯ ಅಧಿಕಾರಿಗಳು ಮೌನಕ್ಕೆ ಜಾರಿದಾಗ ಮತ್ತೊಮ್ಮೆ ನಾವೇ ದಿನಾಂಕ ಹದಿನಾರು ಎರಡು ಎರಡು ಸಾವಿರದ ಇಪ್ಪತ್ತೆರಡು ನಮ್ಮ ಪತ್ರಿಕೆಯ ಪತ್ರಿಕೆಯ ಮೂಲಕ ಪತ್ರದ ಮೇಲೆ ತಹಶೀಲ್ದಾರ್ ಆದೇಶ ಕಾಪಿಯನ್ನು ಕೊಟ್ಟರು. ಅಲ್ಲಿಂದ ಇಲ್ಲಿಯವರೆಗೂ ಯಾವುದೇ ಕ್ರಮವನ್ನು ಜಾರಿಗೆ ತಂದಿಲ್ಲ. ಈ ಮಾತನ್ನು ಖುದ್ದಾಗಿ ಹೋದ ಸಮಯದಲ್ಲಿ ಕಾನೂನು ಪಂಡಿತರಾದ ಗುಡಿಮನಿ ಸಾಹೇಬರು, ಮಹೇಂದ್ರ ಅವರೇ, ನಾನು ಇವಾಗ ಬಂದಿದ್ದೇನೆ, ಬಂದು ಇವಾಗ ಏಳು ತಿಂಗಳಾಯಿತು, ಕಾನೂನು ರೀತಿಯ ಕ್ರಮವನ್ನು ಅವರ ಮೇಲೆ ನಾನು ತೆಗೆದುಕೊಳ್ತೇನೆ ಅಂದಮೇಲೆ ಸಾಹೇಬ್ರೆ, ಹಿಂದೆ ಇದ್ದ ಮುಖ್ಯಾಧಿಕಾರಿಗಳು ಕೂಡ ಹೀಗೆ ಹೇಳಿಕೊಂಡಿದ್ರು, ನೀವು ಬಂದ ಮೇಲೆ ಕೂಡ ಎಷ್ಟೋ ಬಾರಿ ನಾನು ಇದಕ್ಕೆ ಬಂದು ಹೋಗಿದ್ದೇನೆ, ಮೊದಲು ಹೇಗೆ ಹೇಳಿಕೆ ಕೊಟ್ಟಿದ್ರು ಹಾಗೆ ನೀವು ಕೂಡ ಹೇಳಿಕೆ ಕೊಡ್ತಿದ್ದೀರಾ ಅಂದಮೇಲೆ ನಾನು ಕಾನೂನಲ್ಲಿ ತುಂಬ ಜಾಣ ಇರುತ್ತೇನೆ, ಆ ಸಮಯಕ್ಕೆ ನಾನು ಏನು ಮಾಡಬೇಕು ನನಗೆ ಗೊತ್ತಿದೆ, ನೀವು ನನ್ನ ಚೇಂಬರ್ನಿಂದ ಎದ್ದು ಹೋಗಿ ಅಂದುಕೊಂಡ್ರು. ಅಲ್ಲಿಂದ ನಾವು ಹೊರಟು ಪರಿಶೀಲಿಸಿ ನಮ್ಮ ದೂರವಾಣಿ ನಮ್ಮ ಒಂದು ಚಾನಲದಲ್ಲಿ ಈ ವಿಷಯಗಳನ್ನು ಹಾಕಿಕೊಂಡಿರ್ತೇವೆ. ಹಾಕಿಕೊಂಡು ಕೂಡ ನೋ ಕೇರ್ ಅನ್ನುವಂತೆ ಮಾಡಿಕೊಳ್ತಾ ಇರುವ ಗುಡಿಮನಿ ಸಾಹೇಬರು ಈ ವಿಷಯವನ್ನು ಸಾರ್ವಜನಿಕರು ಹೀಗೆ ಆಗಿದೆ, ಏನು ನೀವು ಹೇಳ್ತೀರಾ ಅಂತ ಸಾರ್ವಜನಿಕರನ್ನ ಕೇಳಿದಾಗ, ಏನು ಮಾಡೋದು ಸ್ವಾಮಿ, ತಹಶೀಲ್ದಾರ್ ಆದೇಶಕ್ಕೂ don't care, ಈ ಮುಖ್ಯ ಅಧಿಕಾರಿಗಳು ಅದಕ್ಕೆ ಬೆಲೆ ಕೊಡ್ತಾ ಇಲ್ಲ, ಎಲ್ಲೋ ಏನೋ ಮುಖ್ಯಾಧಿಕಾರಿ ಅವರ ಥರ ದುಡ್ಡು ಇಸ್ಕೊಂಡಿದ್ದಾರೆ ಅನ್ನುವಂತೆ ಈ ಸಂಗತಿ ಮೂಡಿಕೊಂಡಿದೆ. ಇದನ್ನು ಸಂಪೂರ್ಣ ನೋಡಿಕೊಂಡಾಗ ಅಥಣಿ ಮತಕ್ಷೇತ್ರದ ಶಾಸಕ ಲಕ್ಷ್ಮಣ ಸವದಿಯವರು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದ ಮೇಲೆ ಆ ಸರ್ಕಾರಿ ಒಂದು ಜಾಗದಲ್ಲಿ ಸವದಿಯವರು ಭಾಗೀರಥಿ ವಿಶೇಷ ಅನುದಾನವನ್ನು ಹತ್ತು ಕೋಟಿ ಪಡೆದುಕೊಂಡು ಬಂದಿರ್ತಾರೆ. ಪಡೆದುಕೊಂಡು ಬಂದ ಅನುದಾನದಲ್ಲಿ ದಿನಾಂಕ ಒಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಸಾಲಿನಲ್ಲಿ ಅಭಿವೃದ್ಧಿಗಾಗಿ ಪಡೆದುಕೊಂಡ ಹಣದಲ್ಲಿ ಈ ಬಾರಿ ಗೋಲ್ಮಾಲ್ ಆಗಿದ್ದು ಏನು ಅನ್ನುವಂತೆ ಸಾರ್ವಜನಿಕರು ಪ್ರಶ್ನೆ ಮೂಡ್ತಾ ಇದೆ. ಈ ಹಣದ ಈ ಒಂದು ಅನುದಾನಕ್ಕೆ ನಾವು ಪಡೆದುಕೊಂಡು ಬಂದ ಮೇಲೆ ಶಾಸಕರಿಗೆ ನಮ್ಮ ಹೋರಾಟಕ್ಕೆ ಎಲ್ಲೋ ಒಂದು ಗೆಲುವು ಸಿಕ್ಕಿತು ಅಂತ ನಾವು ತಿಳಿದುಕೊಂಡಿದ್ವಿ. ಮತ್ತು ಅದೇ ಸಮಯದಲ್ಲಿ ನಾವು ಪತ್ರಿಕೆ ಮಾಧ್ಯಮದವರನ್ನು ಕರೆಸಿಕೊಂಡು ನಾನು ಮತ್ತು ನನ್ನ ಪತ್ರಿಕೆಗೆ ವಕೀಲರಾದಂತಹ ಬಸವರಾಜ ಡಂಗಿಯವರು ಪತ್ರಕರ್ತರ ಮುಂದೆ ಸವದಿಯವರು ಅನುದಾನವನ್ನು ಪಡೆದುಕೊಂಡು ಬಂದಿದ್ದಕ್ಕೆ ನಮಗೆ ಕೋಟಿ ಕೋಟಿ ಧನ್ಯವಾದಗಳನ್ನು ತಿಳಿಸ್ತೇವೆ ಅಂತ ಹೇಳಿದ್ವಿ. ಆದರೆ ಭಾಗೀರಥಿ ಹಳ್ಳದ ಮೇಲೆ ಯಾರ್ಯಾರು ಒತ್ತುವರಿನ ಮಾಡಿಕೊಂಡಿದ್ದಾರೋ ಅದನ್ನು ಡೆಮಾಲಿಷನ್ ಮಾಡಿಸಿಕೊಂಡು ಈ ಒಂದು ಹಣದಲ್ಲಿ ಭಾಗೀರಥಿ ಹಳ್ಳಕ್ಕೆ ಒಳ್ಳೆಯ ರೀತಿಯ ಅಭಿವೃದ್ಧಿ ಕೆಲಸ ಆಗಬೇಕು ಅನ್ನುವ ವಿಷಯವನ್ನು ನಾವು ಹೇಳಿದ್ವಿ. ಹಾಗೆ ಅದು ಹೇಳಿದರೂ ಕೂಡ ಮುಖ್ಯಾಧಿಕಾರಿಗಳು ಹೀಗೆ ಕೂತಿರ್ತಾರಲ್ವಾ, ಇದನ್ನು ಶಾಸಕರು ನೋಡ್ತಿದ್ದಾರೋ ಇಲ್ಲವೋ ಅನ್ನುವುದು ಸಾರ್ವಜನಿಕರ ಪ್ರಶ್ನೆಯಾಗಿದೆ. ಶಾಸಕರಿಗೆ ತಹಶೀಲ್ದಾರ್ ಆದೇಶಕ್ಕೆ ಬೆಲೆ ಇಲ್ಲವೇ ಅನ್ನುವಂತೆ ಪ್ರಶ್ನೆ ಮೂಡ್ತಾ ಇದೆ. ಇನ್ನು ಮುಂದಾದರೂ ಈ ಶಾಸಕರು ನಾವು ಹಾಕಿದ ದೂರನ್ನು ನೋಡಿಕೊಂಡು ಕಾನೂನು ಕ್ರಮವನ್ನು ಮುಖ್ಯಾಧಿಕಾರಿಗಳ ಮೇಲೆ ತೆಗೆದುಕೊಳ್ತಾರಾ ಇಲ್ಲವಾ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಈ ಮಾತನ್ನು ನಮ್ಮ ಸಾಕ್ಷಿ ಆಧಾರಗಳನ್ನು ಸಾರ್ವಜನಿಕರಿಗೆ ತೋರಿಸಿಕೊಂಡಾಗ ಈ ಸಾಕ್ಷಿ ಆದ ಆಧಾರಗಳನ್ನು ನೋಡಿಕೊಂಡು ಸಾರ್ವಜನಿಕರು ಈ ಅಥಣಿ ಮತಕ್ಷೇತ್ರ ನಮ್ಮ ಶಾಸಕರು ಏನು ಮಾಡ್ತಿದ್ದಾರೆ ಕಾದು ನೋಡಿ ಒಂದು ಬಾರಿ ನಿಂತ್ಕೊಳ್ಳಿ ಅಂತ ಹೇಳಿಕೊಂಡಿರ್ತಾರೆ.